ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ನನ್ನ ಫೇಸಲ್ಲಿ ಅದ್ಭುತವಾದ ಶೈನಿಂಗ್ ನೋಡಿ, ಗ್ಲೋ ಕಾಣ್ತಿದೆಯಾ ನಿಮಗೆ ಚೀಕ್ಸ್ ಹತ್ರ? ಇದಕ್ಕೆ ಒಂದು ಸ್ಪೆಷಲ್ ಆಗಿರೋ ಒಂದು ಸೀಕ್ರೆಟ್ ಆಯಿಲ್ ರೆಡಿ ಮಾಡಿದ್ದೀನಿ. ನಿಮ್ಮ ಸೀಕ್ರೆಟ್ ಆಯಿಲಾ? ನಿಮಗೂ ಬೇಕಾ ಅದು? ಬನ್ನಿ ಇವತ್ತಿನ ವೀಡಿಯೋಗೆ ಮತ್ತೆ.
ಫ್ರೆಂಡ್ಸ್, ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ಫಸ್ಟ್ ನಿಮಗೆ ಬೆಳಕಲ್ಲಿ ಈ ಆಯಿಲ್ನ ತೋರಿಸ್ತಾ ಇದ್ದೀನಿ. ನೋಡಿ, ಬೆಳಕು ಕಾಣ್ತಿದೆಯಾ ನಿಮಗೆ? ಸೊ ಇದ್ರ ಕಲರ್ ಒಂಚೂರು ಅಬ್ಸರ್ವ್ ಮಾಡಿ, ಯಾವ ಕಲರ್ ಇದೆ ಅಂತ. ಯೆಲ್ಲೋ ರೆಡ್ ಮಿಕ್ಸ್ ಆಗಿದೆ, ಒಂಥರ ಗೋಲ್ಡನ್ ಕಲರಲ್ಲಿದೆ ಅಲ್ವಾ? ಕ್ಲಾರಿಟಿ ಗೊತ್ತಾಗ್ತಿದೆಯಾ? ಓಕೆ, ಆಯಿಲ್ ನೋಡ್ಕೊಂಡ್ರಿ ಅಲ್ಲ? ಸೊ ಅದು ಕಲರ್ ಹೆಂಗೆ ಹಾಕಿದ್ಲು ಹೇಮಾ ಅಂತೀರಾ? ಯಾವ ಆರ್ಟಿಫಿಷಿಯಲ್ ಕಲರು ಯೂಸ್ ಮಾಡಿಲ್ಲ ರೀ. ಯಾವ ರೀತಿ ಕಾಣ್ತಿದೆ ಅಂತ ಸ್ವಲ್ಪ ಒಳಗಡೆ ಶೇಡಲ್ಲಿ ತೊಗೊಂಬಂದಾಗ ಬಿಸಿಲಲ್ಲಿ ಆ ಕಲರ್ ಕಾಣಿಸ್ತು, ಶೇಡಲ್ಲೂ ಅದೇ ಕಲರು, ಏನು ಫಿಲ್ಟ್ರ್ ಇಲ್ಲ ಅಲ್ಲ? ಎಸ್, ವಿಡಿಯೋ ಸ್ಟಾರ್ಟಿಂಗಲ್ಲೇ ಆಯಿಲ್ನ ನೋಡಿದ್ರಲ್ಲ, ಅದು ಬಿಸಿಲಲ್ಲಿ ತಗೊಂಡೋದಾಗ yellow and red colour, golden colour mix, ಸ್ವಲ್ಪ ರೆಡ್ಡಿಶ್ ಇತ್ತು. ಶೇಡಲ್ಲಿ ತೊಗೊಂಬಂದಾಗಲೂ ಅದೇ ಕಲರು, ನೋ ಫಿಲ್ಟರ್. ಬಿಸಿಲಲ್ಲೂ ಅದೇ ಕಲರು, ಒಳಗಡೆನೂ ಅದೇ colour. So welcome to Hema Nagaraj Vlogs. ನಾನು ಹೇಮಾ. ಇವತ್ತು ಆ ಎಣ್ಣೆ ಏನರಿಂದ ಮಾಡಿರ್ಬೋದು ಹೇಳಿ? ಅದರಲ್ಲಿ ಫಸ್ಟ್ ಇಂಗ್ರೀಡಿಯೆಂಟ್ ನೀವು ಕ್ಯಾರೆಟ್ ಆಯಿಲು, ಬೀಟ್ರೂಟ್ ಆಯಿಲು ಎಲ್ಲ ನೋಡಿದ್ದೀರಲ್ಲ, ಸೊ ಅವೆಲ್ಲ ಒಂದು ಕಡೆ. ಇವತ್ತು ನಾನು ತಂದಿರೋದು ಅದನ್ನು ಉಪಯೋಗಿಸಿದ್ದೀನಿ, ಬಟ್ ನಾನು ಕ್ಯಾರೆಟ್ ಬೀಟ್ರೂಟ್ ಮಾತ್ರ ಉಪಯೋಗಿಸಿಲ್ಲ. ಅದಕ್ಕೆ ನಾನಿಲ್ಲಿ ಕಸ್ತೂರಿ ಅರಿಶಿನ ಹಾಕಿದ್ದೀನಿ, ಇನ್ನೊಂದು ಪವರ್ಫುಲ್ ಇಂಗ್ರೀಡಿಯೆಂಟ್ ಹಾಕಿದ್ದೀನಿ, ರಾ ಮೆಟೀರಿಯಲ್. ಸೊ ನಿಮ್ಮ ಕ್ಯಾರೆಟ್ ಬೀಟ್ರೂಟ್ ಆಯಿಲ್ಗೆ ಕಸ್ತೂರಿ ಅರಿಶಿನ ಹಾಕಲ್ಲ ಅಲ್ವಾ? ಸೊ ಇವತ್ತು ನಾನು ಬಳಸಿರೋದು ಕಸ್ತೂರಿ ಅರಿಶಿನ, ಮಂಜಿಷ್ಟ, ಕೋಲ್ಡ್ ಪ್ರೆಸ್ ಕೊಕೊನಟ್ ಆಯಿಲ್ ಮತ್ತು ಇಂಗ್ರೀಡಿಯೆಂಟ್ಸ್ ಹೇಳ್ತಾ ಬರ್ತೀನಿ ಆ ಕಲರ್ ಬರಬೇಕು ಅಂದರೆ ಏನೇನು ಅಂತ. ಓಕೆನಾ? Welcome to Hema Nagaraj Vlogs. ನಾನು ಹೇಮಾ. ಸೊ ಯಾರು ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡೋದು, ದಯವಿಟ್ಟು ಸಬ್ಸ್ಕ್ರಿಪ್ಷನ್ ಕೊಟ್ಟು 3 dots like share subscribe ಮಾಡ್ಕೊಳ್ಳಿ. ನಿಮ್ಗೆ 1 ರೂಪಾಯಿ ಖರ್ಚಾಗಲ್ಲ, ನನಗೆ 1 ರೂಪಾಯಿ ಬರುತ್ತೆ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಸರ್ಕಲ್ಗೂ ಶೇರ್ ಮಾಡಿ. ಕಮಿಂಗ್ ಬ್ಯಾಕ್ ಟು ಎಣ್ಣೆ, ನೀವು 1 ವರ್ಷ ಇಡ್ತೀರಾ, 2 ವರ್ಷ ಇಡ್ತೀರಾ, ಬಲ್ಕ್ ಕ್ವಾಂಟಿಟಿಲಿ ಮಾಡಿಟ್ಕೊಳ್ತೀರಾ, ಧಾರಾಳವಾಗಿ ಮಾಡಿಟ್ಕೊಳ್ಬೋದು. ನೀವೇನಾದ್ರು 6 ಮಂತ್ಸು 1 ಇಯರ್ ಮಾಡೋಂಗಿದ್ರೆ ನಾನು ಇಲ್ಲೇನೇನು ಹಸಿ ಉಪಯೋಗಿಸಿದ್ದೀನೋ ಅದನ್ನು ಒಣಗಿರೋ ಫಾರ್ಮಲ್ಲಿ ಉಪಯೋಗಿಸ್ಕೊಳ್ಳಿ, ಅದೊಂದೇ ಕಂಡೀಷನ್. ಪ್ಲಸ್ ಇದಕ್ಕೆ ನಾನು ಯಾವ ಎಣ್ಣೆ ಉಪಯೋಗಿಸ್ಬೇಕು ಅಂತಲೂ ಹೇಳಿದ್ದೀನಿ. ಪ್ಯಾರಾಚೂಟ್ ಎಣ್ಣೆ ಅಲ್ಲ, ಆಲ್ಮಂಡ್ ಆಯಿಲು ಅಲ್ಲ, ಆಲಿವ್ ಆಯಿಲು ಅಲ್ಲ, ಓಕೆನಾ? ಇದು ಮೂರು ಬಿಟ್ಟು ಸ್ಪೆಷಲ್ ಒಂದು ಎಣ್ಣೆ ಹೇಳಿದ್ದೀನಿ, ಅದ್ರಲ್ಲಿ ಮಾಡ್ಕೊಳ್ಳಿ, ನೀವೇ ಹೇಳ್ತೀರ. ಯಾರ್ಯಾರು ಮಾಡ್ಬೋದು? ಪ್ರತಿಯೊಬ್ಬರು ಮಾಡ್ಬೋದು. ಇಲ್ಲಿರೋ ಪದಾರ್ಥ ಏನೇನು ಉಪಯೋಗಿಸಿದ್ದೀನೋ ನಿಮ್ಗೆ ಅಲರ್ಜಿ ಇಲ್ಲ ಅಂದರೆ ಪ್ರತಿಯೊಬ್ಬರು ಇದನ್ನು ಮಾಡ್ಕೊಳ್ಬೋದು. ಎಸ್, ನನ್ಗೆ ಗೊತ್ತಿದ್ದಂಗೆ 99% ಅಲರ್ಜಿ ಆಗಲ್ಲ ಈ ಎಣ್ಣೆಲಿರೋ ಪದಾರ್ಥಗಳನ್ನ ಹಾಕಿದ್ದೀನಿ.
ಗೆಟ್ ಕಮಿಂಗ್ ಬ್ಯಾಕ್, ಅಲರ್ಜಿ ಆದರೆ ಸ್ಕಿಪ್ ಮಾಡ್ಕೊಳ್ಳಿ. ಸೊ ಇನ್ನೊಂದು ಪವರ್ಫುಲ್ ನಾನು ಏನು ಹಾಕಿದ್ದೀನಿ ಅಂತ ನೀವು ನೋಡಿದ್ರೆ, ಈಗಾಗಲೇ ಅದರಲ್ಲಿ ಒಂದು ವೀಡಿಯೋ ಮಾಡಿ ಅದನ್ನು ನನ್ನ ವೀಡಿಯೋ ವೈರಲ್ ಆಗಿತ್ತು, ಸುಮಾರು ಜನ ಅದನ್ನು ಟ್ರೈ ಮಾಡಿದ್ದಾರೆ. ಮತ್ತು ಇನ್ನೊಂದು ವಿಷಯ, ಸಂಜೆ ನಿಮಗೊಂದು ಪ್ರೂಫ್ ಜೊತೆ ನಮ್ಮ ಸಬ್ಸ್ಕ್ರೈಬರ್ದು ಪಿಗ್ಮೆಂಟೇಷನ್ ವಾಸಿಯಾಗಿದೆ, ಅವ್ರದ್ದು ವಿತ್ ಪ್ರೂಫ್ ಸಂಜೆ ಬರುತ್ತೆ ವೀಡಿಯೋ. ಆ್ಯಕ್ಚುಲಿ ಈಗ ಬರಬೇಕಾಯ್ತು, ಈ ಎಣ್ಣೆದು ಡಿಲೇ ಆಗೋಗುತ್ತೆ ಅಂತ ಸಂಜೆ ನಮ್ಮ ವ್ಯೂವರ್ಸ್ದು ಹಾಕ್ತಾಯಿದ್ದೀನಿ, ಓಕೆನಾ. ಅವ್ರು ಹೆಂಗೆ ಅಂದರೆ ಅವ್ರದ್ದು ತುಂಬ ಏನಂತೀವಿ, ತುಂಬ ಇಷ್ಟ ಆಯಿತು ಅವ್ರ ಮೆಸೇಜು. ಹೇಮ ಸುಮ್ಮನೆ ಹಿಂಗೆ ಸ್ಕ್ರೋಲ್ ಮಾಡ್ತಾಯಿದ್ದೆ, ನಿನ್ನ ಚಾನಲ್ ಸಿಕ್ತು, ಇದೇನಪ್ಪ ಪಿಗ್ಮೆಂಟೇಷನ್ ಬಗ್ಗೆ ಇರೋ ವೀಡಿಯೋ ಎಲ್ಲ ಪಿಗ್ಮೆಂಟೇಷನ್ದೇ ಅಂತ ಅಂದ್ಬಿಟ್ಟು ಒಂದು ರ್ಯಾಂಡಮಾಗಿ ತೊಗೊಂಡು ಯೂಸ್ ಮಾಡಿದೆ ನಾನು. ಯಾವುದೋ ಒಂದು ತೊಗೊಂಡು ಯೂಸ್ ಮಾಡಿದೆ, ಒಂದು ತಿಂಗಳು ಟ್ರೈ ಮಾಡಿದೆ, ನಾನು ಕಮ್ಮಿ ಆಗ್ತಾ ಬಂತು. ಯಾವಾಗ ಕಮ್ಮಿ ಆಯಿತು ಅದಕ್ಕೆ ನಿನಗೆ ಮೆಸೇಜ್ ಹಾಕ್ತಾಯಿದ್ದೀನಿ ಅಂದರು. ಅವ್ರದ್ದು ಈವ್ನಿಂಗ್ ಮೆಸೇಜ್ ಹಾಕ್ತೀನಿ ನೋಡಿ. ಸುಮ್ಮನೆ ಸ್ಕ್ರೋಲ್ ಮಾಡ್ತಾಯಿದ್ರು ನನ್ನ ವೀಡಿಯೋ ಅವ್ರಿಗೆ ಸಿಕ್ಕಿದೆ ಅಂದರೆ ನನ್ನ ಅದೃಷ್ಟ ಅಷ್ಟೇ, ಓಕೆನಾ. ಅದು ಸಂಜೆ ವಿತ್ ಪ್ರೂಫ್ ಹಾಕ್ತೀನಿ. ಸುಮಾರು ಜನಕ್ಕೆ ಪ್ರೂಫ್ ಕೇಳ್ತಾರೆ ಇಲ್ಲಿ. ನಾನು ನಿನ್ನೆ ಒಬ್ಬರು ನನಗೆ ಮೆಸೇಜ್ ಹಾಕಿದರು, ಮ್ಯಾಮ್ ನೀವು ಎಲ್ಲ ಥರ ವೀಡಿಯೋಸ್ ಮಾಡ್ತೀರಾ ಪಿಗ್ಮೆಂಟೇಷನ್ದು, ಸ್ವಲ್ಪ ಸ್ಕಿನ್ ಬ್ರೈಟ್ನಿಂಗ್ದು ಹೇಳಿ ಅಂತ ಒಬ್ಬರು ಜೆಂಟ್ಸು. ಸರ್ ಡೆಫಿನೆಟಾಗಿ ಹೇಳ್ತೀನಿ, ಜೆಂಟ್ಸ್ಗೆ ಅಂತಲೇ ಸಪ್ರೇಟಾಗಿ ಮಾಡೋಣ ವೀಡಿಯೋಸು, ಡೆಫಿನೆಟಾಗಿ ಶೇರ್ ಮಾಡ್ತೀನಿ ಇನ್ ಎ ಪಾಸಿಟಿವ್ ನೋಟ್, ಓಕೆನಾ. ಸೊ ನಿಮ್ಮ ರಿಕ್ವೆಸ್ಟ್ ಆದಷ್ಟು ಬೇಗ ಮಾಡ್ತೀನಿ ಸರ್, ಓಕೆನಾ. ನೆಕ್ಸ್ಟು ಕಮಿಂಗ್ ಬ್ಯಾಕ್ ಟು ಇವತ್ತು ಈ ಆಯಿಲ್ದು ಯಾವ ರೀತಿ ಮಾಡಿದೆ ಪ್ರಿಪ್ರೇಷನು ನಿಮ್ಗೆ ಆಗಲೇ ಇವಾಗ ಕ್ಲೋಸಪ್ ವ್ಯೂಲ್ಲಿ ತೋರಿಸಿದ್ದೀನಿ, ಇದನ್ನು ಸ್ಟೋರ್ ಮಾಡಿ ಇಟ್ಕೊಳ್ಬೋದು, ಓಕೆ. ಸೊ ಬನ್ನಿ ಪ್ರಿಪ್ರೇಷನ್ ಯಾವ ರೀತಿ ಮಾಡಿದೆ ಮತ್ತು ಪ್ಯಾಕ್, ಇದಕ್ಕೊಂದು ಅತಿ ಅದ್ಭುತವಾದ ಪ್ಯಾಕ್. ಆ ಪ್ಯಾಕ್ ಔಟರು ಅಷ್ಟೇ, ಇನ್ನರಲ್ಲಿ ಅದಂತೀವಿ ಒಂದು ರಾಮಬಾಣ ಇನ್ನರ್ ಇದಕ್ಕೆ. ಒಂದು ಸಲ ಗೂಗಲಲ್ಲಿ ಸರ್ಚ್ ಮಾಡಿ ಆ ಪ್ರಾಡಕ್ಟ್ ಹೆಸರು ಹಾಕಿ, ಓಕೆನಾ. ಅದ್ರ ಪ್ಯಾಕ್ ನೋಡ್ಕೊಂಬಂದ್ಬಿಡಿ, ಓಕೆ. ಆಮೇಲೆ ವೀಡಿಯೋನ ಸ್ಟಾರ್ಟ್ ಮಾಡಿ. ಇವಾಗ ಒಂದು ಕ್ಯಾರೆಟ್ ಅಂದರೆ ಅರ್ಧ ಬೀಟ್ರೂಟು, ಅದರಲ್ಲಿ ಅರ್ಧ ಆರೆಂಜ್ ಸಿಪ್ಪೆ, ಓಕೆನಾ. ಮತ್ತು ಒಂದು 3/4 ಕಪ್ಪಷ್ಟು ಕೋಲ್ಡ್ ಪ್ರೆಸ್ ಆಯಿಲ್ ತೊಗೊಳ್ಬೇಕು, ಕೋಕೋನಟ್ದು ಕೋಲ್ಡ್ ಪ್ರೆಸ್ ಆಯಿಲ್. ಒಂದು ಪೀಸು ಕಸ್ತೂರಿ ಅರಿಶಿನ ಆದರೆ ಕಮ್ಮಿ ಆದರೂ ಚಿಂತೆ ಇಲ್ಲ, ಎರಡು ಕ್ವಾಂಟಿಟಿ, ನಮ್ಮ ಕ್ವಾಂಟಿಟಿ ಗೊತ್ತಾಗಲ್ಲ ಹೇಮ ಅಂದಾಜು ಅಂದರೆ ಕಮ್ಮಿ ಆದರೂ ಚಿಂತೆ ಇಲ್ಲ, ಅರ್ಥ ಆಯ್ತಾ ಫ್ರೆಂಡ್ಸ್. ಇವಾಗ ಈ ಆಯಿಲ್ ಮಾಡಬೇಕಾದ್ರೆ ಯಾವುದೋ ಒಂದು ಪಾತ್ರೆ ಮಾಡೋಕ್ಕಾಗಲ್ಲ, ಈ ಥರ ಪಾತ್ರೆ ಇದ್ದರೂ ಪರವಾಗಿಲ್ಲ ನಿಮ್ಮ ಹತ್ರ, ಓಕೆ. ಬ್ರಾಸ್ದು ಆಯಿತಾ, ಹಳೆ ಕಾಲದಲ್ಲೆಲ್ಲ ಉಪಯೋಗಿಸ್ತಿದ್ರು ನೋಡಿ, ಈ ಥರ ಇದ್ದರೂ ಪರವಾಗಿಲ್ಲ. ನಾನು ಇದರಲ್ಲಿ ಶೂಟ್ ಮಾಡೋಕ್ಕೋದ್ರೆ ನಿಮಗೆ ಒಳಗಡೆ ಕಾಣಿಸಲ್ಲ, ಮೂತಿ ಚಿಕ್ಕದು. ಸೊ ಅದಿಲ್ಲ ಅಂದರೆ ನಾನ್ ಸ್ಟಿಕ್ ಮಾತ್ರ ಯೂಸ್ ಮಾಡಬೇಡಿ, ಅದಿಲ್ಲ ಅಂದರೆ ಮಡಕೆ. ಸೊ ಇವೆರಡರಲ್ಲಿ ಒಂದು, ಓಕೆನಾ friends, either brass, copper or ಇದು. ಸೊ ಇಲ್ಲಿ ನಾನು ಈಗಾಗಲೇ ಸಿಮ್ಮಲ್ಲಿ ಇಟ್ಕೊಂಡಿದ್ದೀನಿ, ನಿಮಗೆ ಕಾಣಬೇಕು ಅನ್ನೋ ಕಾರಣಕ್ಕೆ. ಇವೆರಡಿಲ್ಲ ಅಂದರೆ ಮಡಕೆ ಪಾತ್ರೆ ಬೆಸ್ಟ್, ಫೈನ್. ಈಗ ಇದು ಕಾಯಕ್ಕೆ ವೆಯ್ಟ್ ಮಾಡಬಾರ್ದು. ಈಗ ಇದಾಗಿದ ತಕ್ಷಣ ಇದು ಒಂದು 2 ಸೆಕೆಂಡ್ ಇದು ಬಿಸಿ ಆಗಲಿ, ಪ್ರೊಸೀಜರ್ ಇದೆ. ಇವಾಗ ಇದನ್ನು ಸ್ವಲ್ಪ ಕುಟ್ಕೊಳ್ಬೇಕು ನಾನು ಕಸ್ತೂರಿ ಅರಿಶಿನ, ಓಕೆನಾ. ನೋಡಿ ಒಂದು ಸ್ವಲ್ಪ ಕುಟ್ಕೊಳ್ತೀನಿ, ಯಾಕೆಂದರೆ ನಾವು ಪೌಡ್ರ್ ಫಾರ್ಮಲ್ಲಿ ಹಾಕಂಗಿಲ್ಲ ಇದನ್ನು.
ಇಷ್ಟಾದರೆ ಸಾಕು ನನಗೆ ನೋಡಿ. ಓಕೆನಾ? ಇದನ್ನು ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ತೀನಿ. ಮಂಜಿಷ್ಟ ಅಲ್ಲ, ಕಸ್ತೂರಿ ಅರಿಶಿನ ಇಷ್ಟು ಕುಟ್ಕೊಂಡ್ರೆ ಸಾಕು. ಇದು ಮಂಜಿಷ್ಟ ಕಡ್ಡಿ ನಿಮ್ಗೆ ಗೊತ್ತಾಗ್ಬಿಡುತ್ತೆ. ಒಂದು ಸಲ ತೇದ್ಬಿಟ್ಟು ನಿಮ್ಗೊಂದು ವೀಡಿಯೋ ಮಾಡಿದ್ದೆ ಅಲ್ವಾ? ಸೊ ಈಗ ಇದು ನೋಡಿ, ಇದನ್ನು ಓಕೆ, ಫಸ್ಟ್ ಇವಾಗ ಇದನ್ನು ತೊಗೊಂಡು ಸ್ಟವ್ ಹತ್ರ ಹೊರಟೋಗೋಣ ಬನ್ನಿ. ಆಮೇಲೆ ಇದೆ. ಈಗ ನಾನು ಕಸ್ತೂರಿ ಅರಿಶಿನ ಹಾಕ್ತಾಯಿದ್ದೀನಿ. ಫಸ್ಟ್ ಕಸ್ತೂರಿ ಅರಿಶಿನ ನೋಡಿ, ಹಾಕಿದ್ಮೇಲೆ ಬಬಲ್ ಯಾವ ಥರ ಬಂದಿಲ್ಲ, ಆಯಿತಾ? ಈಗ ಕಾಯಬಾರ್ದು. ನೆಕ್ಸ್ಟು ಕ್ಯಾರೆಟ್ ಹಾಕ್ಬಿಡ್ಬೇಕು, ಫೈನ್. ಮತ್ತು ಬೀಟ್ರೂಟು ಮತ್ತು ಆರೆಂಜ್ ಇಷ್ಟು ಹಾಕ್ಬಿಡಿ. ಎಷ್ಟು ದಿನ ಇರುತ್ತೋ ಅಷ್ಟು ವರ್ಷಾನುಗಟ್ಟಲೆ ಸ್ಟೋರ್ ಮಾಡಿಟ್ಕೊಳ್ಬೋದು. ಒಣಗಿಸ್ಬೇಕಾದ್ರೆ ಹಾಕ್ಕೊಳ್ಳಿ, ಹಾಗೆ ಹಾಕ್ಕೊಳ್ಳಿ, ತೊಂದರೆ ಇಲ್ಲ. ಓಕೆನಾ? ಇದು ಚೆನ್ನಾಗಿ ಕುದೀಲಿ. ಫೈನ್. ಆಲಿವ್ ಆಯಿಲ್ ತೊಗೊಳ್ಬೋದಾ? ಕೋಲ್ಡ್ ಪ್ರೆಸ್ಸಲ್ಲಿ ಪ್ಯಾರಾಚೂಟೇ ತೊಗೊಳಂಗಿಲ್ಲ, ನೋ ಪ್ಯಾರಾಚೂಟ್. ಮತ್ತು ಆಲಿವ್ ಆಯಿಲ್ ಇಲ್ಲ, ಬಾದಾಮಿ ಎಣ್ಣೆ ಇಲ್ಲ, ಯಾವ ಎಣ್ಣೆನೂ ಸೂಟ್ ಆಗಲ್ಲ. ಇದು ಕುದ್ದು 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 ಎಣ್ಣೆಯಲ್ಲೇ ಅದು ಇದಾಗಬೇಕು. ಓಕೆನಾ? ಇದು ಸುಮಾರು ಟೈಮ್ ತೊಗೊಳುತ್ತೆ. ಚೆನ್ನಾಗಿ ಕುದೀಲಿ ಇದು ನೋಡಿ, ಸಿಮ್ಮಲ್ಲಿ ಚೆನ್ನಾಗಿ ಕುದೀತದೆ, ಕುದೀಲಿ. ಯಾವುದೇ ಕಾರಣಕ್ಕೂ ಫ್ಲೇಮ್ನ ಹೈ ಮಾಡಬೇಡಿ ಫ್ರೆಂಡ್ಸ್. ಮತ್ತೆ ಹೇಳ್ತಿದ್ದೀನಿ, ಕೋಲ್ಡ್ ಪ್ರೆಸ್ ಕೋಕೋನಟ್ ಆಯಿಲ್ ಬಿಟ್ಟು ಪ್ಯಾರಾಚೂಟ್, ಆಲಿವ್ ಆಯಿಲ್, ಬಾದಾಮಿ ಎಣ್ಣೆ, ಯಾವ ಥರ ಎಣ್ಣೆನೂ ಸೆಟ್ ಆಗಲ್ಲ ಇದಕ್ಕೆ. ಆ ಫ್ಲೇವರ್ ಫುಲ್ಲು ಬಿಟ್ಕೊಂಬರ್ಬೇಕು ಇದ್ರೊಳಗೆ. ಓಕೆನಾ? ಇದು ಒಂದು 5 to 10 minutes, 15 minutes procedure. ಇದು ಮಾಡಿ ಇದು ತಣ್ಣಗಾಗಿ ಬಿಟ್ಬಿಡಬೇಕು. ಆಮೇಲೆ ನಾನು ಹೇಳ್ತೀನಿ ನೆಕ್ಸ್ಟ್. ಫ್ರೆಂಡ್ಸ್ ನೋಡಿ, ಕುದ್ದು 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 ನಿಮಗೆ ಎಣ್ಣೆ ಕಲರು ಚೇಂಜ್ ಆಗಿದೆ, ಕಾಣ್ತಿದೆಯಾ? ಕಂಪ್ಲೀಟ್ ಎಣ್ಣೆ ಕಲರ್ ಚೇಂಜ್ ಆಗಿದೆ. ಓಕೆ, ಈ ಟೈಮಲ್ಲಿ ಮತ್ತೆ ಇನ್ನೊಂದು ಸಲ ತೋರಿಸ್ತೀನಿ ನೋಡಿ ಎಣ್ಣೆ ಕಲರು. ಓಕೆ, ಈ ಟೈಮಲ್ಲಿ ನೀವು ಆ ಮಂಜಿಷ್ಟ ಕುಟ್ಟಿಟ್ಕೊಂಡಿದ್ವಲ್ಲ ಅದನ್ನು ಹಾಕಬೇಕು. ಯಾಕೆಂದರೆ ಇವಾಗ ಯೆಲ್ಲೋ ಕಲರ್ ಬಂದಿದೆ ನಿಮಗೆ ಅಲ್ವಾ? ನೋಡಿ ಮತ್ತೆ ತೋರಿಸ್ತೀನಿ. ಇವಾಗ ಯೆಲ್ಲೋ ಕಲರ್ ಬಂದಿದೆ ಅಲ್ವಾ ನಿಮಗೆ ಫ್ರೆಂಡ್ಸ್? ಈಗ ಮಂಜಿಷ್ಟ ಹಾಕಿದ್ವಲ್ಲ, ಕಲರ್ ನೋಡಿ ನಿಮಗೆ ನೋಡಿ ಫ್ರೆಂಡ್ಸ್, ಈಗ ಆಲ್ಮೋಸ್ಟ್ ಅದು ನೋಡಿ ಕಲರ್ ಚೇಂಜ್ ಆಗಿದೆ. ಈಗ ನೋಡಿ, ಗೋಲ್ಡನ್ ಆ್ಯಂಡ್ ರೆಡ್ ಎರಡೂ ಮಿಕ್ಸ್ ಆಗಿದೆ, ಆಯಿತಾ? ಸೊ ಈಗ ಬಿಸಿ ಜಾಸ್ತಿ ಇರೋದ್ರಿಂದ ನಾನು ಒಂದು ಇದಕ್ಕೆ ಬಗ್ಗಿಸ್ಕೊಂಡ್ಬಿಡ್ತೀನಿ ಅದನ್ನು. ತುಂಬ ಬಿಸಿ ಇರುತ್ತೆ, ನೋಡಿಕೊಂಡು ಹ್ಯಾಂಡಲ್ ಮಾಡಬೇಕು ಫ್ರೆಂಡ್ಸ್. ಅಕಸ್ಮಾತ್ ನೀವು ಮಡ್ಕೇಲಿ ಮಾಡೋಂಗಿದ್ರೆ ನೋಡಿ ಹೆಂಗೆ ಎಂಬ್ರ್ಕೊಂಡೋಗಿದೆ ಅಂತ. ಎಣ್ಣೆ ನೋಡಿ ಯಾವ ಕಲರ್ ಇದೆ, ಯೆಲ್ಲೋ ಮತ್ತು ರೆಡ್ಡು. ಯೆಲ್ಲೋ ಯಾಕೆ ಅಂದರೆ ಕಸ್ತೂರಿ ಅರಿಶಿನ, ರೆಡ್ ಯಾಕೆ ಅಂದರೆ ನಾನು ಸ್ವಲ್ಪ ಜಾಸ್ತಿನೇ ಮಾಡ್ಕೊಂಡಿದ್ದೀನಿ. ಇದು ಜೆಂಟ್ಸು ಯೂಸ್ ಮಾಡ್ಬೋದು, ಬರೀ ಲೇಡೀಸು ಅಂತ ಇಲ್ಲ. ಸೊ ಇದು ಫುಲ್ ಕಂಪ್ಲೀಟ್ ತಣ್ಣಕ್ಕಾಗಬೇಕು. ಆಮೇಲೆ ಇವತ್ತಿನ ಪ್ರೊಸೀಜರ್ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಇಲ್ಲಿ ಪ್ಯಾಕ್ ರೆಡಿ ಮಾಡಬೇಕಲ್ಲ, ಸೊ ಅದಕ್ಕೆ ನಾನು ನಮ್ಮ ಅಶ್ವಗಂಧದ ಪುಡಿ ತೊಗೊಂಡಿದ್ದೀನಿ, ಓಕೆನಾ? ಅದಕ್ಕೆ ಒಂದು ಚಮಚ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಟ್ಯಾಪ್ ವಾಟ್ರು ಆದಷ್ಟು ಯೂಸ್ ಮಾಡಬೇಡಿ, ಬರೀ ಅಶ್ವಗಂಧ ಅಷ್ಟೇ, ಇನ್ನೇನೂ ಹಾಕಿಲ್ಲ ಅಶ್ವಗಂಧದಲ್ಲಿ. ನೀರು ಆ್ಯಂಟಿ ಆಕ್ಸಿಡೆಂಟ್ ಯಥೇಚ್ಛವಾಗಿದೆ. ಸೊ ನಮ್ಮ ಆಯಿಲ್ ರೆಡಿ ಇದೆ, ನಮ್ಮ ಪ್ಯಾಕ್ ರೆಡಿ ಇದೆ. ಬನ್ನಿ ಇವತ್ತಿನ ವೀಡಿಯೋಗೆ ಹೋಗೋಣ. ಎಲ್ಲ ಫಸ್ಟ್ ಜಾಸ್ತಿ ಟೈಮ್ ವೇಸ್ಟ್ ಮಾಡೋದು ಬೇಡ, ಇದು ದಿನಾ ಮಾಡ್ಕೊಳ್ಬೋದು. ಅದಕ್ಕೆ ಸ್ವಲ್ಪ ಒಂದು 250 ಗ್ರಾಮ್ಸಷ್ಟು ಆಯಿಲ್ ಯೂಸ್ ಮಾಡಿದ್ದೀನಿ ಇವತ್ತು ನಾನು. ಯಾವ ಆಯಿಲು ಅಂತ ಹೇಳಿದ್ದೀನಿ. ಅದು ಮಾಡಬೇಕಾದ್ರೆ ಇಡೀ ಮನೆ ಪರಿಮಳ ಹೆಂಗಿರುತ್ತೆ ಗೊತ್ತಾ? ಫುಲ್ ಫೇಸ್ ಮಸಾಜ್ ಮಾಡ್ಕೊಳ್ಬೇಕು. ಫಸ್ಟು ಸ್ವಲ್ಪ ಸ್ಲೋ ಆಗಿ ಮಾಡ್ಕೊಳ್ತೀನಿ. ನೀವು ಒಂದು ಭಾಗದಷ್ಟು ಕ್ಯಾರೆಟ್ ತೊಗೊಂಡ್ರೆ ಅರ್ಧ ಭಾಗ ಬೀಟ್ರೂಟು, ಅದಕ್ಕೆ ಅರ್ಧ ಭಾಗ ಅಂದರೆ ಕಾಲು ಭಾಗದಷ್ಟು orange peel. Orange peel powder ಆಗಲ್ಲ, ಬೀಟ್ರೂಟ್ ಪೌಡ್ರ್ ಆಗಲ್ಲ, ಕ್ಯಾರೆಟ್ ಪೌಡ್ರ್ ಆಗಲ್ಲ, ಎಲ್ಲ ರಾ ಮೆಟೀರಿಯಲ್ಸ್ ಇರಬೇಕು. ಮಂಜಿಷ್ಟ ರಾ ಮೆಟೀರಿಯಲ್ ಇರಬೇಕು, ಕಸ್ತೂರಿ ಅರಿಶಿನ ರಾ ಮೆಟೀರಿಯಲ್. ಪೌಡರ್ ಫಾರ್ಮಲ್ಲಿ not accepted. ಚೆನ್ನಾಗಿ ಹಾಕ್ಕೊಂಡು ಇದಕ್ಕೆ ಇನ್ನೊಂದು ಅದ್ಭುತವಾದ ಒಂದು ಪ್ಯಾಕ್ ಇದೆ, ಅದನ್ನು ಹೇಳ್ತೀನಿ ನೆಕ್ಸ್ಟ್ ಕಮಿಂಗ್ ವೀಡಿಯೋಸಲ್ಲಿ ಹೇಳ್ತೀನಿ. ಓಕೆ, ನಾಳೆನೇ ಆದಷ್ಟು ಇದ್ರದ್ದು ಇನ್ನೊಂದು ಪ್ಯಾಕ್ ಇದೆ. ಇದು ಎಷ್ಟು ಸಾಲಿಡ್ ಆಗಿದೆಯಾ, ಇದಕ್ಕೆ ಸಾಲಿಡ್ ಆಗಿ ಇನ್ನೊಂದು ಟಕ್ಕರ್ ಕೊಡೋ ಇನ್ನೊಂದು ಪ್ಯಾಕ್ ಇದೆ, ಅದನ್ನು ಹೇಳ್ತೀನಿ. ಇದು ಚೇಂಜಸ್ ಈಗಲೇ ನಿಮ್ಗೆ ಗೊತ್ತಾಗುತ್ತೆ.
ಸ್ವಲ್ಪ ಫಾಸ್ಟಾಗಿ ಮಾಡಿದ್ರೆ ಬ್ಲಡ್ ಸರ್ಕ್ಯುಲೇಷನ್ ಇಂಪ್ರೂವ್ ಆಗುತ್ತೆ, ಸೊ ಗ್ಲೋ ಬರುತ್ತೆ. ನಿಮ್ಗೆ ಟೈಮ್ ಇತ್ತು ಅಂದರೆ ಒಂದು 10 ನಿಮಿಷ ಮಸಾಜ್ ಮಾಡ್ಕೊಳ್ಳಿ. ಓಕೆ, ಒಂಥರ ಬಿಸಿ ಬರ್ದಂಗೆ ಹಾಕಬೇಕಿಡಿ. ಫೈನ್. ಓಕೆ, ಧಾರಾಳವಾಗಿ ಹಾಕ್ಕೊಂಡಿದ್ದೀನಿ. ಈಗ ಪ್ಯಾಕ್ ನೋಡಿದ್ರೆ ಎಲ್ಲ ಸ್ವಲ್ಪ ತಿಕ್ಕಾಗೇ ಹಾಕಬೇಕು. ಅದೇ ಹೇಳಿದ್ನಲ್ಲ, ಇದಕ್ಕೆ ಟಕ್ಕರ್ ಕೊಡೋಂಥ ಒಂದು ಪ್ಯಾಕ್ ಇದೆ. ಆದರೆ ಅದು ನಾಳೆ ವೀಡಿಯೋಲೇ ಶೇರ್ ಮಾಡ್ತೀನಿ, ಯಾಕಂದರೆ ಮರ್ತೋಗ್ಬಿಡ್ತೀನಿ ನಾನು ಮತ್ತೆ. ಓಕೆ, ಇದು ಉಬ್ಬಿಗೂ ಹಾಕ್ಬೋದು, ಏನಾಗಲ್ಲ. ನಾವು ಆಯಿಲ್ ಯೂಸ್ ಮಾಡಿದ್ದೀವಲ್ಲ. ಈ ಪ್ರೊಸೀಜರ್ ಮಾಡೋಕ್ಕೆ ಮುಂಚೆ ಕಡಲೆ ಹಿಟ್ಟಲ್ಲಿ ಮುಖ ತೊಳೆದಿರಬೇಕು, ಓಕೆನಾ? ಇದು ಸುಮಾರು ಸೆಮಿ ಡ್ರೈ ಆಗಲಿ, ಆಮೇಲೆ ನಿಮ್ಮ ಜೊತೆ ಸಿಗ್ತೀನಿ ನಾನು. ಫ್ರೆಂಡ್ಸ್, ಇದು ಆಲ್ಮೋಸ್ಟ್ ಡ್ರೈ ಆಗಿದೆ ನೋಡಿ. ಆ ಎಣ್ಣೆ ಸಮೇತ ನಾನು ಹಾಕಿದ್ದೆ ಅಲ್ಲ ಪ್ಯಾಕು, ಕ್ಲೀನಾಗಿ ಅದು ಸ್ಕಿನ್ ಒಳಗೆ ಪೆನಿಟ್ರೇಟ್ ಆಗಿ. ಒಂದು ಸಲ ಹತ್ತಿರ ಝೂಮ್ ಮಾಡ್ತೀನಿ ಫೇಸು, ನಿಮಗೆ ಕ್ಲಾರಿಟಿ ಗೊತ್ತಾಗುತ್ತೆ ನೋಡಿ. ಅತಿ ಅದ್ಭುತವಾದ ಪ್ಯಾಕ್ ಮತ್ತು ಆಯಿಲ್.
So skin clarity ನೋಡಿ ಫ್ರೆಂಡ್ಸ್, ಶೈನಿಂಗ್ ಅದೇ ರೀತಿ ಇದೆ. ನಾನು ರೆಪ್ಪೆ ಮೇಲೆ ಎಣ್ಣೆನ ತೆಗ್ದಿರಲಿಲ್ಲ. ಇದು ಪ್ರತಿಯೊಬ್ಬರು ಮಾಡ್ಕೊಳ್ಬೋದು. ಆ್ಯಕ್ಟಿವ್ ಪಿಂಪಲ್ಸ್ ಇರೋರು ದಯವಿಟ್ಟು ಮಾಡಬೇಡಿ, ಈ ಪ್ರೊಸೀಜರೇ ಮಾಡ್ಕೊಳ್ಬೇಡಿ. ಯಾಕಂದರೆ ಆಯಿಲ್ ಬೇಸ್ಡ್ ಇದೆ, ನಿಮ್ಮ ಸ್ಕಿನ್ನು ಇನ್ನೂ ಡ್ಯಾಮೇಜ್ ಆಗೋ ಚಾನ್ಸಸ್ ಇರುತ್ತೆ. ಆ್ಯಕ್ನಿ ಡ್ರೈ ಇರೋರು ಮಾಡ್ಕೊಳ್ಳಿ. ಈ ಆಯಿಲ್ ಸ್ಟೋರ್ ಮಾಡಿ ಇಟ್ಕೊಳ್ಬೋದು, ಗಂಡು ಮಕ್ಕಳು ಯೂಸ್ ಮಾಡ್ಬೋದು ಇದು. ನನ್ನ ಮಗನಿಗೆ ಇದನ್ನು ಯೂಸ್ ಮಾಡ್ತೀನಿ. ಸೊ ಒಂದು ಸಲ ಫೇಸ್ನ ವೈಪ್ ಮಾಡ್ಕೊಂಡ್ಬಿಡ್ತೀನಿ, ವಾಶ್ ಮಾಡೋದು ಬೇಡ, ಯಾಕಂದರೆ ಆಯಿಲಲ್ಲಿ ನಾನು ಇದು ಮಾಡಿದ್ನಲ್ಲ. ಗ್ಲೋ ಆ್ಯಂಡ್ ಕ್ಲಾರಿಟಿ ಎರಡೂ ಸೂಪರ್. ಸೊ ಇವತ್ತಿನ ವೀಡಿಯೋ ಹೇಗಿತ್ತು ಅಂತ ನೀವು ನನ್ನ ಕಮೆಂಟ್ ಸೆಕ್ಷನಲ್ಲಿ ಹಾಕಲೇಬೇಕು. ನನಗಂತೂ ಪರ್ಸ್ನಲಿ ತುಂಬ ಇಷ್ಟ ಆಯಿತು ಈ ಆಯಿಲು ಮತ್ತು ಆ ಗ್ಲೋ ಫೇಸಲ್ಲಿ. ಸೊ ನಿಮ್ಗೆ ಏನು ಅನಿಸ್ತು ವೀಡಿಯೋ ಬಗ್ಗೆ, ನಿಮ್ಗೆ ಏನು ಅನಿಸ್ತು ಅಂತ ನಾನು ಕಮೆಂಟ್ ಸೆಕ್ಷನ್ ಹಾಕಿ. ಅಕಸ್ಮಾತ್ ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ಲೈಕನ್ಗೆ ಆಲ್ ಅಂತ ಕೊಡಿ ಅಂತ ಹೇಳ್ತಾ, ಜೆಂಟ್ಸು ಇದನ್ನು ಯೂಸ್ ಮಾಡ್ಬೋದು, ಏನು ಇಶ್ಯೂ ಇಲ್ಲ. ಬಟ್ ಪ್ಯಾಚ್ ಟೆಸ್ಟ್ ಮಾಡ್ಕೊಳ್ಳಿ, ನಿಮ್ಗೆ ಆಗ ಬರಬೇಕು. ಓಕೆ, ಅಲರ್ಜಿ ಇದ್ದರೆ ಯೂಸ್ ಮಾಡಬೇಕು. ಹೋಗಿ ಬರಲ್ಲ. Thank you for watching.